ಹೇಳಿ ನಾನು ಇಮಿಡಿಯೇಟ್ ಮಾಡಿ, ಯಾಕಂದ್ರೆ ಅಂತ ಮನೆಗಳು ಅಟ್ಯಾಚ್ ಭಾಳ ಇದಾವ. ಅದ್ರ ಸಲುವಾಗಿ ಅನಾಹುತ ಆಗಲ್ಲ ಮುಂಚೆ ನಾವು ವಿಷಯ
ಮಾಡ್ಬೇಕಾದ ಕೆಲಸ ಅದು. ಏನ್ ಸರ್ ಕೆಲಸ?
ಇಲ್ಲ ಸರ್, ನಾವು ಕೆಲಸ ಮಾಡಿ
ಸರ್, ಈಗ
35 ವಾರ್ಡ್ಗಳ ಸಮಸ್ಯೆ ಬಹಳ ಇದಾವೆ. ತಾವು ಒಂದ್ ಸ್ವಲ್ಪ ನಮಗೆ ಒಂದ್ ಸ್ವಲ್ಪ ಗಮನ ಕೊಟ್ಟು ಹೇಳಿದ್ರೆ ಸ್ವಲ್ಪ ಸಮಸ್ಯೆಗಳು ನಿಮ್ಗೆ ಕೂಡ ಕಡಿಮೆ ಆಗ್ತೈತಿ. ಈ ಪರಿಸ್ಥಿತಿ ಇವತ್ತು ಬರ್ತಿದ್ದಿಲ್ಲ. ಸ್ವಲ್ಪ ಹೇಳಿದ್ರೆ ನಮ್ಮ.
ಸ್ಟಾರ್ಟಿಂಗ್ ಅಲ್ಲಿ ಇರಲಿಲ್ಲ, ಸಾಧನೆ ಇರ್ಲಿಲ್ಲ. ಹಿಂದಿರೋರು ಮಾಡ್ಬೇಕಿತ್ತು, ಅದು ಆಗಿಲ್ಲ. ನಿಮ್ದು IPDS scheme ಅಲ್ಲಿ ನಾವು UC cable ಎಲ್ಲಿ ಪೂರ್ತಿ ಹಜಾರ್ಡಸ್ ಇರುತ್ತೆ ಅಲ್ಲಿ UC cable proposal ಮಾಡಿದೀವಿ. ಶಾರ್ಟ್ಲಿ ಆ ಸ್ಕೀಮ್ ಕೂಡ ಜಾರಿಗೆ ಬರುತ್ತೆ, ಸಿಟಿನಲ್ಲಿ ಬರುತ್ತೆ, ಶಾರ್ಟ್ಲಿ ಬರುತ್ತೆ.
ಯಾವಾಗ ಬರುತ್ತೆ ಸರ್?
ಬಂದಾಗ ನಾವು ಎಲ್ಲೆಲ್ಲಿ ಹಜಾರ್ಡಸ್ ಇದೆ ನಮ್ಮ ಸದಸ್ಯರು ವಾರ್ಡ್ ವೈಸ್ ಸದಸ್ಯರನ್ನ ತಿಳ್ಕೊಂಡ್ಬಿಟ್ಟು.
ನಾ ಬರೋಷ್ಟ್ರಲ್ಲಿ ಎ ಬಿ ಕೇಬಲ್ ವರ್ಕ್ ಮುಗ್ದೋಯ್ತು ಸರ್.
ಇವ್ರ ಮನೆ ಮುಂದೆ ದೋಸೆ ಇನ್ನೊಬ್ರು ಅವರೊಬ್ಬ ಸದಸ್ಯರು ಅವ್ರ ಮನೆ ಮುಂದೆ ಕೇಳ್ರಿ. ಅವ್ರ ಮನೆಗೆ ಹೆಂಗೆ ಎರಡು ಕಡೆಗೆ ಬಾಡಿಗೆ ಇದಾಗಿದೆ. ಅದು ಸ್ವಲ್ಪ ಹಾಕಿ ಕೊಡ್ರೆ ನಮ್ಗೆ ಕೇವಲ ಅಂತ ಕೇಳ್ತಾ ಇದೀವಿ.
ಇದು ಅಷ್ಟೇ ಸರ್ ನಾವು ಹೇಳೋದು. ಇವರು ಕೆಲವು.
ನೀವು ಎಷ್ಟು ಹಾಕಿರ್ ತಡ್ರಿ.
ಸರ್, ಎ ಬಿ ಕೇಬಲ್ ಅಂದ್ರೆ ವೈರ್ ಅಲ್ಲ. 14 ಅವೆಲ್ಲ ಪ್ರೊಸೆಸ್ ಪ್ರಕಾರ ನಾವು ಕಳಿಸ್ಕೊಟ್ವಿ. ತಕ್ಷಣ ನಾನೇ ಚೆಕ್ ಬರ್ಸಿ ನನ್ನ ಆಫೀಸಿಂದ ಆಕ್ಚುಲಿ ಬಳ್ಳಾರಿಗೆ ಕಳಿಸಿದ್ದೆ ಅದನ್ನ. ಇಲ್ಲಪ್ಪ, ನೀವೇ ಮಾಡ್ಕೊಳ್ಳಿ ಅಂತ ನಮ್ಗೆ ಅನುಮೋದನೆ ಕೊಟ್ಟರು. ಚೆಕ್ ಬರ್ದು ಆ ಗ್ರಾಹಕ ಅಂತ ನಾಗಪ್ಪ ಗೋಡೆ ಅಂತ ಹೇಳಿದ್ದು ಮಾಡಿ ಮೇಡಮ್ ಗೊತ್ತಿದೆ. ನಾನೇ ಕರೆಸಿ ಅವ್ರು ಚೆಕ್ ಕೊಟ್ಟು ಕಳಿಸಿದೆ. ಇಷ್ಟೆಲ್ಲ ಮಾಡಿದ್ರೆ ಇವರು MS procedure ಪ್ರಕಾರ ಮಾಡಿದ್ರೆ ಚೆಕ್ ಕಳಿಸ್ಕೊಟ್ಟು ನನ್ನ ಇಲಾಖೆಯಿಂದ ನನ್ನ ಆಫೀಸ್ ಪವರ್ಸ್ ನನಗಿದೆ ಅದು ಅವ್ರು ಕೊಡ್ಲಿಕ್ಕೆ, ಚೆಕ್ ಕೊಡ್ಲಿಕ್ಕೆ.
ನೀವು ಕೇಳಿದ್ರೆ ಇವಾಗ ಕೊಟ್ರೆ 6 ತಿಂಗಳ ಆದ್ಮೇಲೆ ರೊಕ್ಕ ಬರ್ತಾವ ಅಂತ ಹೇಳಿದ್ರೆ ಅದು 1500 ಬರ್ತಾವ ಅಂದ್ರೆ ನಾವು 1500 ಕೇಳಿ
ಅಲ್ಲ, 1500 ಹಸುಗೆ ಅಲ್ಲ, ಆಮೇಲೆ ಹಸುಗೆ ಎಮ್ಮೆಗೆ 2000 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ.
ಸರ್. ಹಸುದೆ ಹೇಳೋದ್ ನಾನು ಕೂಡ ನೀವು 2000 ರೂಪಾಯಿ ಅಂದ್ರೆ ಕೂಡ ಇಮಿಡಿಯೇಟ್ಲಿ ಅಂತ ಇಲ್ಲ. ಅದು 6 ತಿಂಗಳ ಆಗ್ತದೆ ಅಂತ ಹೇಳಿದ್ರೆ ನೀವೇ ಬಂದಿದ್ರೆ ಇವ್ರು ಸಾಕು ಬಂದಿದ್ದು 6 ತಿಂಗಳ ಆಗ್ತದೆ ಅಂತ ಹೇಳಿದ್ರು.
ಒಂದ್ 15 ದಿವಸ ಒಂದ್ ತಿಂಗಳಲ್ಲಿ ಬರ್ತಾ ಇದೆ.
ಅದು ಎಚ್ಚೆತ್ತು ಹೋಗಿ ಊರಿಗೆ ಬರಕ 3000 ರೂಪಾಯಿ ಕೊಟ್ಟಿವಿ ನಾವು. ಪರಿಹಾರ ಇಮಿಡಿಯೇಟ್ಲಿ ಆಗ್ಬೇಕದು. ಸದ್ಯದ 6 ತಿಂಗಳು ಬರಕ ಆಸ್ಪತ್ರೆ ಕೊಡೋದಲ್ಲ ನೀವು. ಅದೇ 2000 ಇಮಿಡಿಯೇಟ್ಲಿ ಕೊಟ್ರೆ ಆಯ್ತಲ್ಲ.
ಇಲ್ಲ, ಕೇಳಿಲ್ಲ ಇವರು.